ಆಗ ಪೈಲ ನಿನ್ ಮುಂದೆ ಹತ್ನು ನಮಗೆ ಭಾಳ ನಮಗೆ ಕಿಮ್ಮತ್ ಅಂಬುದಿದ್ದಿಲ್ಲ, ಬೆಲೆ ಅಂಬುದು ಇದ್ದಿದ್ದಿಲ್ರಿ. ಆಗೆಲ್ಲ ಅವಮಾನನ ಅನ್ನೋದು ಒಂದು ಇದನ್ನಿತ್ರಿ ನಮಗೆ ರೀ. ಇವ್ರೇನು ಬಿಡು, ಇವರು ದೇವದಾಸಿ ಹಂಗೆ ನಮಗೆ ಒಟ್ಟ ಒಂದು ಸ್ವಲ್ಪ ಮರಾದಿನೇ ಇದ್ದಿದ್ದಿಲ್ರಿ. ಅವಾಗ ನಮ್ಮ ಪರಿಸ್ಥಿತಿ ನೋಡ್ರಿ, ನಮ್ಮ ತೆಕ್ಕ ದುಡ್ಡು ಇರ್ತಿದ್ದಿಲ್ರಿ. ಅವಾಗ ದುಡಿಮೆ ಮಾಡಕ್ಕೂ ಸಣ್ಣ ಮಕ್ಳ್ರಿ. ಮತ್ತು ಅವಾಗ ನಿನ್ ಮುಂದೆ ಹೊತ್ನು ಯಾರು ಈಗ ನಮ್ಮ ಮಕ್ಳಿಗೆ ತಂದೆ ಅದಾವ, ತಮ್ಮ ಮಕ್ಳ ಸಮಾನ ಅಂತಿ ನಮ್ಮನ್ನಂತಿ ನೋಡಂಗಿಲ್ರಿ. ತಮ್ಮ ಹೆಂಡ್ರ ಮಕ್ಳು ನೋಡಿದಂಗಂತಿ ನಮಗೆ ನೋಡಂಗಿಲ್ರಿ. ನಾವು ದುಡಿತಿದ್ದಿಂದ ನಾವು ದುಡುಕಿ ಒಳಗನೆ ಇದನ್ನ ಮಾಡ್ಬೇಕ್ರಿ. ಈಗ ಈ ಸರ್ಕಾರದಿಂದ ಹಳ್ಳಿ ಹಳ್ಳಿ ಬಂದು ಓನ್ ಓಣಿ ತಿರುಗಾಡಿ ನಮ್ಮಂಥವ್ರನ್ನೆಲ್ಲ ಕೂಡಿಸಿ ಸಂಘ ಸಂಘಟನೆ ಹಿಂಗೆಲ್ಲ ಮಾಡಿದ್ವಿ ರೀ ನಾವ್ರಿ. ನಮ್ಮ ಮಕ್ಳಿಗೆ ಓದ್ಸಕ್ಕ ಮಾಡಾಕ ಸ್ವಲ್ಪ ಕಷ್ಟ ಅಲ್ರಿ. ತಂದಿಲ್ಲದ ಮಕ್ಕಳನ್ನ ರೀ, ಮತ್ತು ಒಂದು ಸ್ವಲ್ಪ ಕಷ್ಟ ಅಲ್ರಿ. ನಮ್ಮ ಮಕ್ಳ ಸಲುವಾಗಿ ಎಲ್ಲ ಇಷ್ಟೆಲ್ಲ ಓದಿಸಿ ಮಾಡಿ ಅಂದ್ರ ನಮ್ಗೆ ಭಾಳ ತ್ರಾಸ ರೀ. ನಮಗೆ ಒಂದು ಒಪ್ಪತ್ತಿನ ಊಟ ನಮಗೆ ನಮ್ಮ ಮನ್ಯಾಗ ಇರ್ತಿದ್ದಿಲ್ರಿ ಸರ್. ಈಗ ನಮಗೆ ಈ ಸರ್ಕಾರದಿಂದ ಮುಂದೆ ಹೊತ್ತು ಒಪ್ಪತ್ತಿನ ಊಟ ನಮ್ಮ ಮನ್ಯಾಗ ಐತ್ರಿ. ಈಗ ನಮಗೆ ಏನಾಗ್ಬೇಕಾಗೈತೆ ಅಂದ್ರ ರೀ, ಸರ್ವೇದಾಗ ನಮ್ ದೊಡ್ಡ ಬೇಗ ಕರ್ಕೋಬೇಕ್ರಿ. ಆ ತಾಯಂದ್ರನು ಇದ್ರಾಗ ಬಂದ್ ಇದನ್ ಮಾಡಿದ್ರಂದ್ರ ಅವ್ರಿಗೆ ಮಾಸಾಸನೆ ಆಗ್ಬೇಕ್ರಿ. ಈಗ ಎಲ್ಲಾರು ನಿನ್ ಮುಂದೆ ಹೊತ್ತು ಈ ಸರ್ವೇದೊಳಗೆ ಎಲ್ಲಾರು ಪಾಲ್ಗೊಳ್ರಿ. ಎಲ್ಲಾ ಮಕ್ಕಳು ಮರಿ ಅವ್ರು ಏನ್ ಡೆತ್ ಆದವ್ರು ಇದ್ದವ್ರು ಒಟ್ರು ಈ ಸರ್ವೇದೊಳಗ ಎಲ್ಲಾರು ಪಾಲ್ಗೊಂಡು ನಿನ್ ಮುಂದೆ ಹೊತ್ತು ಈ ಸರ್ವೆಯನ್ನು ಇದನ್ನ ತಾನೆ.
ನಿಮ್ಮ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯಲ್ಲಿ ಮಾಜಿ ದೇವದಾಸಿ ಮಹಿಳೆಯರ ಮರು ಸಮೀಕ್ಷೆ ನಡೆಯಲಿದೆ. ಸೆಪ್ಟೆಂಬರ್ 15, 2025ರಂದು ಆರಂಭವಾಗಲಿದೆ. 45 ದಿನಗಳ ಕಾಲ ಈ ಮರು ಸಮೀಕ್ಷೆ ನಡೆಯಲಿದೆ.